ಏನಪ್ಪ ನಿನ್ನೆ ಆಗೈತೆ ಅದೆಲ್ಲ. ಜಿಂಕಿ ಮರಿ ಬರೋಟಿ ಏನು ಕೇಳ್ತಾನ, ಅದು ಎಂದ್ರೆ ಏನು ಅತ್ತೆ. ಥೂ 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 ಥೂ, ನಾವು ಸಾಕಾಗಿ ಹೋಗ್ಬಿಟ್ಟತ್ರಿ. ಇಲೆಕ್ಷನ್ ಪ್ರಚಾರ ತಿರ್ಗಾಕ ತಿರುಗಿ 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 ಮಾಡಿ ಸಾಕಾಗಿ ಹೋಗ್ಬಿಟ್ಟತ್ ನಮಗೆ. ಕಂಡಾರ್ ಕೈ ಮುಗಿದು ಕಾಲು ಬಿದ್ದು ಮುಂಜಾನೆ ಅದು ನಿಂತಿಲ್ಲಾರ್ದ ನೀರ್ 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 ಅಂದ ಜನ್ಮ ಸಾಕಾಗಿ ಹೋಗ್ಬಿಡ್ತ್ರಿ. ಅಲ್ರಿ, ಕಾಲು ಬಿದ್ದು ಕೈ ಮುಗಿದು ಓಟ್ ಕೇಳ್ದವ್ರು ನಾವಾಗ್ಯಾವ. ಆರಿಸಿ ಬಂದ ಕಾರಣಕ್ಕಾಗಿ ಕುರ್ಚಿಯಾದ ಮ್ಯಾಗ ಕುರ್ಚಿಯಾದ ಮ್ಯಾಗ ಕಾಲು ಹಾಕೊಂಡು ಕೈ ಮುಗಿಸ್ಕೊಳ್ಳೋರು ಅವ್ರಾಗ್ಯಾರ. ಅಲ್ರಿ, ವಾರಗಟ್ಲೆ ಉಪವಾಸ ಬಿದ್ದು ಬೌ ಬೌ ಅಂತ ಬಗಳಿ ಸತ್ತೋದು ನಮ್ಮ ಎಮ್ಮಿ ಕರ್ವಳ. ಏರ್ಲಿ ಏರ್ಲಿ ಏರ್ಲಿ, ಹೆಂಗೂ ಅವ್ರ ಮನಿ ಒಕ್ಕಲ್ತನ ಉಸ್ತುವಾರಿನ ನನ್ನ ಕೈಗತ್ಲೆ. ಅವ್ರ ಹಿತ್ತಲ್ದಾನ ಬಣವಿ ಹಿರಿದಂಗ ಅವ್ರ ನೋಟಿನ ಬಣವಿ ಹಿರಿದ್ರೆ ಆಯ್ತು.
ಇಲ್ಲಿಂದ ಹೆಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಳೆ ರಸಮಾಳೆ ನಿನ್ನ ಬೀದಿಯಲ್ಲಿ ತಂದೆ ನೋಡು ಇಂಥ ಬ್ಯೂಟಿ, ಅದು ನಮ್ಗೆ ಇಲ್ಲಿ ಬಿಟ್ಟು ಇಂದು ಪ್ರೀತಿ.
ವಾಟಿಕ ಶಾಂಪು ಹಚ್ಚಿ ತಳ್ಳತನ ಏನ ಚಂದ ಕಾಣತತಿ ಕೂದಲೇ. ನಾ ಬರತೀನಂದರ ತಗದಿಟ್ಟಿರತನ ಇವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆನಪಿಗೆ ಬರುವಾಗೆ ಒಮ್ಮಿನ್ಯಾಗ ಹಿಂಗರ ನಂಗ ಕೈ ಮಾಡಿ ಕರೆಯಾಗ. ವಾಟಿಕ ಶಾಂಪು ಹಚ್ಚಿ ತಳ್ಳದಾನ ಏನ ಚಂದ ನಾರತವ ಕೂದಲೇ. ನಾ ಬರತೀನಂದರ ತಗದಿಟ್ಟಿರತನ ಇವರ ಮನೆಯ ಬಾಗಿಲ.
ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳ್ಳಕ್ಕೆ ಮನಿ ಮುಂದ ಹೋದರ ಕಣ್ಣಿನಲ್ಲಿ ಕೂಡ ಇಳಿಯಾಗೆ.
ಮಾಮ ಪುಲ್ ಜಿಗರದನ. ಯಪ್ಪ ನಿಂದೆ ಬಸ್ ಇಲ್ಲ ಕಣ್ಣು ನನ್ನ ಮುಕ್ಕೊಳತ್ತೀನಿ. ಗಡ್ಬಡಿಸಿ ನಾನ ಕೆಲ್ಸಕ್ಕ ನಡೆದ್ರ, ಗಡ್ಬಡಿಸಿ ನಾನ ಕೆಲ್ಸಕ್ಕ ನಡೆದ್ರ ಕರಿತಾನೋ ನಾಟಕ ಮಾವ, ನನ್ನ ಕರಿತಾನೋ ನಾಟಕ ಮಾವ, ಕರಿತಾನೋ ನಾಟಕ ಮಾವ, ನನ್ನ ಕರಿತಾನೋ ನಾಟಕ ಮಾವ. ಕಾಮವ ಜೈಲ ಉಸಿರ ಜೈಲ, ಕಾಮವ ಜೈಲ ಉಸಿರ ಜೈಲ, ಬಗದೈ ರಿಕ್ಷಾವಲ, ಬಗದೈ ರಿಕ್ಷಾವಲ, ಬಗದೈ ರಿಕ್ಷಾವಲ, ವಾಟಿ ಮಾಸಿ ಬಗದೈ ರಿಕ್ಷಾವಲ,
ತುಟಿ ಮೇಲೆ ಗೋಪುರ ಬಳದಂಗ, ಎದಿ ಮೇಲೆ ನೀ ಬಂದ ಕುಣದಂಗ, ಸವಿಯಾಗತೈತಿ ನೆನಪಾಗತೈತಿ. ಗೊತ್ತಿಲ್ಲದ ಊರಿಗೆ ಹೋಗುತ್ತದಿ ನಾಳಿಗೆ, ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದಾಗೆ ಸಿಗಲಿಲ್ಲ, ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದಾಗೆ ಸಿಗಲಿಲ್ಲ.
ಕಮವ ಜೈಲ. ನಿಮ್ಮ ಹೋದ್ರ ಗಿಡದ ಹೋದ ಹೊಡಿತ್ರೋ ಯಪ್ಪೋ ನಂದು ಗಿಂಡಿ ಹೊಡಿತ
ಏನೋ
ಹೊಡೆದ್ರೋ ಯವ್ವೋ ನಂದು ಹೊಡೆದ್ರೋ ಇವತ್ತ.
ಏನೋ ಕರೆಂಟ್ ಶಾಕ್ ಹೊಡೆದಂಗಾಯ್ತು.
ಏ ಏ ಏ ಏ ಯಾವ ನಿನ್ನ ಹುಡುಗ ಯಾಕ ಎದುರಿಗೆ ಬರೋ ಹುಡುಗಿ ಕಾಣಂಗಿಲ್ಲನ? ಗಡಿಗೆ ಹೊತ್ತು ಬದಾಮಿಯಿಂದ ಸಾರ್ವಾಡಕ್ ಬಂದೀನಿ, ಯಾಕ ಕಣ್ಣೆ ನೆತ್ತಿ ಮ್ಯಾಗದವನ?
ಯಾವ ನೀ ಎದರಿಗೆ ಬರೋ ಕುಡುಕಿ ಹೊತ್ತು ಕಡಕಲೆ ಬರೋ ಗಿಡ್ಡ ಜವಾರಿ ಯಾಕ ಕಾಣುದಿಲ್ಲ ನಿನ್ನ ಕಣ್ಣಿಗೆ? ಮಾರುದ ಮೀಸಿ ಹೊತ್ತು ಬರುವ ಬಹದ್ದೂರ. ಆ ಆ? ನೋಡೇ.
ಪೋಚ ಮಾಮ ಯಾಕೆ ಬೆದರಿ ಅನ್ನ?
ನೋಡ ಮತ್ತ ಜರ ಈ ಹುಡುಗ ಕಣ್ಣು ತೆಗೆದು ನೋಡಿದಂದ್ರ
ಹಾ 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 ಇಲ್ಲ ಅಳ ಪೂಚ.
ಸಣ್ಣಕ್ಕಿ ಶಾಂಗಿ ಉಂಡು ಹೋಗಿ ಬಲು ಜ್ವಾಕಿ.
ಅವ್ವ ಅವ್ವ ನನ್ನ ಸ್ವಾದರ ಮಾವ ನನಗ ಶಾಗಿ ಉಣಿಸೋ ಗಣಮಗಣ ಯಾಕ್ಲಿ ನಿನಗೂ ಸಣ್ಣಗ ಏರ್ತನ ಕಾವ.
ಅಯ್ಯಪ್ಪ ಹುಡುಗಿ, ಏನಿದು ನಿನ್ನ ಮಾಡಿದ ಮೋಡಿ? ಎದೆಗೆ ಗುಂಡ್ಕಲ್ ಒಗದಂಗ ಆಯ್ತಲ್ಲ. ಹೌದು, ಯಾರ್ ನೀ?
ನಾ ಯಾರಂತ ಗೊತ್ತಿಲ್ಲ ನಿನಗ?
ಗೊತ್ತಾಗನ್ ಹೇಳಿ ಏನು?
ನಾನಲೇ ಹಾಪ್ ಕಲ್ಲಿ ಕಲ್ಲಿ ಒಟ್ಟ ಮೀಸಿ ತಿರುವಿ ಒದ್ರೆಗೌಡ್ರ ಮನ್ಯಾಗ ಕೆಲಸ ಮಾಡ್ತಾನಲ್ಲ, MLA ಒದ್ರೆಗೌಡ್ರ ಮನ್ಯಾಗ.
ಅಯ್ಯಪ್ಪ ಚಲುವೆ,
ಕಾರ್ಕೋನ ಅವನ ಮಗಳು ನಾನು ಚಕ್ಕೋರಿ.
ನಾ ಐತ್ ಅಂದಂಗ ಆತು. ಅಯ್ಯಪ್ಪ ಚಲುವೆ, ನನ್ನ ಬಾಳಿನ ಒಲವೇ ನೀನಾ? ಆ ಒಗ್ಗಾಲಿ 9 ರೊಟ್ಟಿ ಎಡಗೆ ಪ್ಲಾನರ್ ಮಗಲಿ.
ಅವನ ನೋಡ ನಮ್ಮಪ್ಪ ರೋಡ್ ಹಿಡಿದು ಒಂಟ್ ನಂದ್ರ ಸಾಕು, ಹಂಗ 1000 ಮಂದಿ ಹುಡುಗರು ನಿಂತ ಸಲಾಮ್ ಹೊಡೆದಿದ್ದ ಹೊಡೆದಿದ್ದ. ಅದ್ರಾಗ ನಿಮ್ಮಂತ ಹುಡುಗರು ಸಲಾಮ್ ಹೊಡಿತಾರ. ಇನ್ನು ನನ್ನಂತೆ ಓಯ್ ಯಪ್ಪ ಗೊತ್ತದಿ ನೀ ಗಣಮಗಣ ಅಂತ ನಿಂದ್ರು ಸ್ವಲ್ಪ. ಅದ್ರಾಗ ನನ್ನಂತ ಹುಡುಗಿರ ಐತಿಲ್ಲ, ಹಂಗ ನಮ್ಮಪ್ಪಂದು ಹೊಡೆದಿದ್ದ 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 ಹೊಡೆದಿದ್ದ. ಏನ
ಇಲ್ಲಿ ಹೊಡಿಬೇಡ ಫೋಟೋನ.
ಫೋಟೋ?
ಓಹೋ, ನನಗೆ ಗೊತ್ತೈತಲ್ಲ ನಿಮ್ಮ ಅಪ್ಪಂದು ಎಲ್ಲ ಹಿಸ್ಟ್ರಿನ ಗೊತ್ತೈತೆ ನನಗೆ. ಆ ಓದ ಬುಕ್ಕ ತಗೊಂಡು ಯಾರ್ಯಾರ ಮಣಿ ಮುರಿದಾನು, ಏನೇನು ಲೆಕ್ಕ ಚತ್ತ ಎಲ್ಲ ಚಿತ್ತ ಪಟ್ಟ ಮಾಡ್ಯಾನು ನನಗೇನು ಗೊತ್ತಿಲ್ಲ. ಹಿಂಗ ಹಿಂದಕ್ಕೊಮ್ಮೆ ಸಿನಿಮಾ ನಟ ಹಾಕನಂತ ಹೇಳಿ ಡೊಬ್ಬು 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 ವಾದಿಸ್ಕೊಂಡು ಬಂದಾನ. ಅವನೇ ನಿಮ್ಮಪ್ಪ.
ಏ ಏ ಏ ಹುಡುಗ, ಯಾಕ ನಮ್ಮಪ್ಪಗ ಬೆಪ್ಪ ಅಂತೀಯಲ್ಲೋ? ನನಗಡಿಗೆ ಹೊಡೆದು ಮತ್ ನಮ್ಮಪ್ಪಗ ಬೆಪ್ಪ ಅಂತೀಯ ಯಾಕ? ಹೆಂಗೈತ ಮೈಯಾಗ ಏರ್ತ ನಿನಗ ಕಾವ? ನೋಡ್ ಮತ್ತ ನಾ ಏನ್ರ ಮನಸ್ಸು ಮಾಡಿದ್ನಿ ಅಂದ್ರ
ಏ ನನಗೂ ದಿನ ಕನಸು ಬೀಳಾಕ ಚಲೋ ಆಗ್ಯಾವ.
ಬಾಪಿ ಇಲ್ಲಿ ಹೇಳ ಬಾ ಇಲ್ಲಿ. ಏ ಏ ಏ ಯಾಕೋ ತಿರ್ಬೇಕಿ ತಿಮ್ಮ, ನೀನ ಗುಣದಾಗದಿ ಬಾಳ ಕಮ್ಮ, ನನಗಿನ್ನೂ ಹಿಂಗ ಮಾತಾಡಕ್ ಎಷ್ಟೈತೋ ನಿನಗ ದಮ್ಮ.
ಏ ಹುಡುಗಿ, ನನಗೇನು ಹತ್ತಿಲ್ಲ ನಿಮ್ಮಪ್ಪನ್ಗತ್ತಿ ಕೆಮ್ಮ, ನಾಯಿಗತ್ತ ಒದರಬೇಡ. ನೀ ನಿಂದ್ರ ಸೋಮ, ನೀ ಹಿಂಗ ನಿತ್ರ ತೆಗಿತ ನಾ ನಿನ್ನ ಹೃದಯದ ಹಮ್ಮ.
ಅವ್ವವ್ವ ನನ್ನ ಸೂರ ಶಿರಾಗಿನ ಸೂರ, ನೀ ಬಾಳ ಮಾತಾಡಬೇಡ ಧೀರ, ನನಗ ಮಾತಾಡಬೇಡ ನೀ ಧೀರ. ಏ ಏ ಇಷ್ಟು ಮಾತಾಡಕತ್ತಿಯಲ್ಲ, ಎಷ್ಟೈತೋ ನಿನ್ನ ಬಾವಿ ನೀರ?
ತೋರ್ಸಿದ್ರೆ ಗೊತ್ತಾಕತ್ತಿ. ನೀವು ಅಂದ್ರ ಎಳಿತ ನಿನ್ನ ಪ್ರೇಮದ ತೇರ, ಅದ್ರಾಗ ನೀವೊಮ್ಮೆ ಏರ ಅಂದರದಾಗ ಅಕ್ಷತೆ ತಗೊಂಡು ಬರ್ತತೆ ಹುಡುಗಿ ನಿಮ್ಮ ಅಪ್ಪನ ಕಾರ.
ಅವ್ವವ್ವ ನನ್ನ ಜಾನ ನಮ್ಮನಿ ಕ್ವಾನ, ನೀ ಇಷ್ಟು ಮಾತಾಡಕತ್ತೀಯ ಅಂದ್ರ ನಿನ್ನ ಹೆಸರೇನ್ಲಿ?
ನನ್ನ ಹೆಸರ ಏನು ಹಂಗ ಹೇಳು, ಏನು ಅಡಪ ಹಾಕಿಲ್ಲ.
ಆ ನಿಂದ. ನೀನ ನಿನಗೆ ಹೆಂಗ್ ಇಷ್ಟ ಬರುತ್ತ ಹಂಗ ಹೇಳ.
ಇಲ್ಲ, ನೀ ಚಂದಂಗೆ ಕೇಳಿದ್ರೆ ಚಂದಂಗೆ ಹೇಳ್ತೇವು.
ಆ ಆತಲ್ಲ ಮಾಮ, ಉಡುಪ ಅಂತ ಹೇಳು.
ಜಲ್ದಿ ಮಾಮ ಅನ್ಬೇಡ, ಮುಂದಿದೈತಿ ನಾ.
ಅಯ್ಯಯ್ಯೋ, ಇಲ್ಲ ಬಿಡ ಕಾಕ ಹೇಳ.
ಕಾಕ ಅಂದ್ಯ ಭಾಳ ಮನ್ಸಿಗತ್ತಿ ನನಗ.
ಇನ್ನೊಂದ್ ಸ್ವಲ್ಪ ನಿಂತೆ ಅಂದ್ರೆ ಮತ್ತೆ ಅಣ್ಣ ಅಂದ್ಬಿಡು.
ಇರ್ಲಿ, ನನ್ನ ಹೆಸರು ಹೇಳ.
ಹಾ ಹೇಳ.
ಕತ್ತಲಲ್ಲಿ ಮೂಡುವವನು, ಬಾಣಿನಲ್ಲಿ ಬರುವವನು, ಈ ಚಕೋರಿಯನ್ನು ಕರೆಯುವವನು ಅವನೇ ಹುಣ್ಣಿಮೆ ಚಂದ್ರ.
ಅಯ್ಯಯ್ಯೋ, ನನ್ನ ಹುಣ್ಣಿಮೆ ಚಂದ್ರ ಬಾರ ನನ್ನ ಇಂದ್ರ. ಹೌದು, ಮತ್ತೆ ನಿನ್ನ ಕೆಲಸ
ನನ್ನ ಕೆಲಸ ನಮ್ಮ ಸಾವುಕಾರ ಸಾಲ ಎತ್ತಂದ್ರ ಎತ್ತುದು, ಹೊಲ ಬಿತ್ತಂದ್ರ ಬಿತ್ತುದು, ಹತ್ತೆಮ್ಮೆ ಕಾಯಿ ಅಂದ್ರೆ ಕಾಯುದು, ಹಾಲು ಕರಿ ಅಂದ್ರ ಕರಿದು. ಒಟ್ಟಿನ ಮ್ಯಾಗ ನೀ ಇಡಂದ್ರ ಇಡುದು, ಬ್ಯಾಡಂದ್ರ ಬಿಡುದು.
ಏನದು?
ನೀ ಏನ್ ಹೇಳ್ತಿ ಅದು
ನಿಮ್ಮವನು ಗುಜುಮ. ಮತ್ ನೋಡ, ಇವ್ರವ್ರು ಇವ್ರು ಈಟಿಟ್ಟದಾರ ಗಜಮ ಅಂತಲಿ.
ಬ್ಯಾಡ್ಯವ್ವ, ಹಂಗ ಮಾಡ್ಬೇಡ.
ಮೊದಲ ಸಾಲಿಗೆ ಹೋರ್ರಿ.
ಅದ್ರ ಅರ್ಥ ಏನ್ರ ಗೊತ್ತಿದ್ರ ಗದಮ ಅನ್ರಿಪ್ಪ, ಯಾವ ತಿಂಡಿದ್ದ.
ಹಾ ಇಲ್ಲ ಐತ್ ನೋಡು ಹುಲಿ. ಹೌದು ಹುಲಿಯ. ಲೇ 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 ಚಂದ್ರ.
ಅಲ್ಲ ಅಲ್ಲ ಅಲ್ಲ, ನಮ್ಮ ಗೌಡ್ರ
ಅಲ್ಲ, ಇಷ್ಟು ಕೆಲಸ ಹೇಳವ ಅವ ಯಾರ್ಲಿ ನಿಮ್ಮ ಗೌಡ?
ಅವನೇ ಈ ಬಬಲೇಶ್ವರ ಮತಕ್ಷೇತ್ರ 84 ಹಳ್ಳಿಗೂನು ಅರಸನಾಗಬೇಕೆಂದು ಕನಸು ಕಾಣ್ತಿರುವ ಚಿಪ್ಪಾಟಿ ನಮ್ಮ ಸಾಹುಕಾರ ವಜ್ರೇಗೌಡ.
ಬಪ್ಪರ್ರೆ ಮಗನ. ಅಲ್ಲ, ಬಪ್ಪರ್ರೆ ಹುಡುಗ ಬೆಳ್ಳಿ ಕಡಗ, ನಿನ್ನ ಸುದ್ದಿ ಕೇಳಿ ಆತಲ್ಲ ನನಗ ರಗಡ. ನೀ ನಮ್ಮ ಮನಿ ಗೌಡ್ರ ಮನಿ ಕೆಲಸ ಮಾಡವನ?
ಹೌದೇ ನನ್ನ ಚಕೋರಿ, ನನ್ನ ಬಾಳಿನ ಸಹಕಾರಿ. ಅದಕ್ಕಂತ ನಿನ್ನ ಕೈ ಹಿಡಿದು ಹೊಡಿಬೇಕಂತ ನೀ ಕುಸ್ತಿ ನಿಕಾಲಿ.
ನೀ ಹಿಡಿದ್ರ ಕುಸ್ತಿ ಬರಗಬೇಕಾಗತ್ತ ನಮ್ಮ ಮನಿಗೆ ವಸ್ತಿ. ಹಂಗಂದ್ರ ಮತ್ತೆ ಯಾಕ್ ತಡ ಮಾಡ್ತಿ? ಎಬಸಲ್ಲ
ಮಾವ ಹೆಣ್ಣು ಕೊಟ್ಟಾನಂದ್ರ ಮಾವನ ಮನೆಗೆ ಹೋಗ್ಲಾರ್ದ ಎಲ್ಲಿ ಬ್ಯಾರೆದವ್ರ ಮನೆಗೆ ಹೋದ್ರೆ ಬಿಡ್ತಾರನೆ?
ಏನ್ ಮಾಡ್ತಾರ?
ಜದ್ದಾರ ರವಿ ಜದ್ದಾರ.
ಹೆಂಗ ನಾ ಏನ ಬ್ಯಾರೆ ತಿಳ್ಕೊಂಡೆ ಜಾಡ್ಸಂಗಂದ್ರ
ನಿನ ಮಾರಿ ನೋಡ್ದಂಗ ಆಗೈತಿ, ನಿನ ಮಾರಿ ನೋಡ್ದಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ.
ಯಾಕ
ಗಿಚ್ಚುಗಲಿಗಲಿ. ನಿನ್ನ ಮಾರಿ ನೋಡ್ದಂಗ ಆಗೈತಿ, ನಿನ್ನ ಮಾರಿ ನೋಡ್ದಂಗ ಆಗೈತಿ. ಈ ಹುಡುಗಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಈ ಹುಡುಗಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ಲಲಲಾ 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 ಲಲಲಾ.
ಕಾಡಿ ಬೇಡಿ ಕಾಡಿ ಬೇಡಿ ಪ್ರೀತಿ ಮಾಡಿ ಮದುವೆಯಾಗಿನ, ಕಾಡಿ ಬೇಡಿ ಪ್ರೀತಿ ಮಾಡಿ ಮಗಳನ್ನ ಹಡದನ.
ಮುರುದಿಲ್ಲ ಗೆಳತಿ ಸಾಯೋ ತನಕ ಈ ನನ್ನ ಜೀವನ, ನಾನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸೆ ನೀನ, ನಾನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸೆ.
ಅವನವನು ಏನ್ರಿ ಮೂರು ಅಂದಕ್ಷಣ ಮನೆ ಕಟ್ಕಿಸಿಂದ ಅವನು ಹೊಸ ಚಿತ್ರ ತಂದ್ರ ಮೊನ್ನೆ. ಅವನವನು ಮುಂಜಾನೆ ಎದ್ದು ನೋಡ್ಕೊಂಡು ಅವನು ಒಟ್ಟು ಇಲ್ಲಿ ಕಡ್ದ ಬಿಟ್ಟಾವ. ಮತ್ತೆ ಹೆಂಗೆ ಮಾಡೋದತ್ತನ? ಇಲ್ಲಿ ಇಲ್ಲಿ ನಾಳೆಗೆ ಸಾರವಾಡ ಜಾತ್ರೆ ಎರಡು ನೋಡೋದು. ಯಾರು ಜಾತ್ರೆ ಬಂದ್ರೆ ಏ ನಾವು ಚಕ್ಕೋರಿ ಏ ಎಲ್ಲಿದ ಅವನವನ ಎಲ್ಲಿ ಅಲ್ಲಿ ಸಂಧಿ ಹಿಡಿದು ಮಂದ್ಯಾಗ ಏನ್ರ ಕುತ್ತಾಳೇನು ಬೇ?
ಯಪ್ಪ, ನಾ ಇಲ್ಲೇ ಅದೀನು.
ಏ ಏ ನಿನ್ನ ಅವನು ಅಲ್ಲೇ ಕೂತು ನಿನ್ನ ಅವನು ಕಲ್ಲು ಪಡೆಯಾಗ. ಏ ನಿನ್ನ ಅವನ ಹಿಡ್ಕಲ್ ಪಡಿ ಹೊಡೆದು ಧೂಳು ಸಿಡ್ದೈತ್ಲ ಇಲ್ಲಿ.
ಯಪ್ಪ, ಅದು ಐತಲ್ಲ, ಅದು ಐತಲ್ಲ, ಬಿರುಗಾಳಿ ಬಂದು ಬೀಸೈತಿ.
ನಿಂದ್ರಿಸ್ರೋ ನಿಮ್ಮ ಅವನು ಗಾಳಿಪಟ ಅಂತ ಮಗನ ಕೂಡ ಕೂಡಿ ಕಿಸಿಂದ ಹಾರಾಡಿದೆ ಅಂದ್ರೆ ನಿನ್ನ ಜುಟ್ಟ ಕಿತ್ತಿ ತೂ ನಿಮ್ಮ ಅವನು.
ಇನ್ನ ನೋಡಿಲ್ಲ ಮಗ ಎಂತ ಮಗ ಆತ.
ಇಕ್ಕಿ ಇಕ್ಕಿ ನನ್ನ ಕೈಯಾಗ ಸಿಗುದಿಲ್ಲ ಇಕ್ಕಿ. ಈಕಿನ ಹೆಂಗೆ ಮಾಡ್ಬೇಕಂದ್ರೆ ಈಕಿನ ಸರಳ ಮಠ ಸೇರಿಸಿ ಬಿಡ್ತಿಲ್ಲೋ ನಿನ್ನ ಅವನು ನಿನ್ನ ಚಟ
ನಾವೇನು ಹೊಯ್ಕೋ ತಗೊಂಡು ಏನಮ್ಮ?
ಹೋಗಲ್ಲ ಮಗನ.
ತಡ್ ತಡ್ರಿ ತಿಪ್ಪ ಅವ್ರ.
ತಿಪ್ಪ ಅಂದ್ರೆ ಯಪ್ಪ ಅನ್ನುವಂಗೆ ಹೊಡಿತೀನಿ ಮಗನ. ನಾನಂದ್ರ ಏನಂತ ತಿಳಿದೆವು ಮಗನ? ಮಗನ ನನ್ನ ಮಗಳ ನಡು ದಾರ್ಯಾಗ ನಿಲ್ಲಿಸಿಯಲ್ಲೋ ಮಗನ.
ಮತ್ತೇನ್ ನಿಂದ್ರಿಸ್ಬೇಕ?
ಯಪ್ಪ, ಅವ ನಿಂದಿರ್ಸಿಲ್ಲ ಯಪ್ಪ.
ಮತ್ತೇನು ನಿನ್ನ ಅವನು ಕಡಕ್ನ ಹಿಡ್ಕೊಂಡು ಏನವನು ಸು ಸೂ ನಿಮ್ಮವನು ಕಳ್ಳಿ ಸಾಲ ಹುಟ್ಟಿದಕಿನ ಎಲ್ಲಿ ನಿನ್ನ ಕಿಟಕಿ?
ಯಪ್ಪ, ನನ್ನ ಕಿಡಿಗೆಲ್ಲದು ಕುಡಿಕೆ ಐತಲ್ಲ, ನನ್ನ ಕುಡಿಕಿ ಕೈ ಜಾರ್ ಬಿದ್ದು ಒಡೆದ್ ಬಿಡ್ತು.
ಹಾಂ ಏ ನಿನ್ನ ಅವನ ಅದು ಕೈ ಜಾರಿ ಬಿದ್ದು ಹೊಡೆದಿಲ್ಲ ಹೋ ನಿನ್ನ ಅವನ. ಈ ಮಗನ ಕೈಯಾಗ ಸಿಕ್ಕ ಹೊಡೆದೈತಿ. ಲೇ ಚಂದ್ರ, ಇನ್ನೊಮ್ಮೆ ನನ್ನ ಮಗಳು ತಂಟೆಗೆ ಬಂದ್ರೆ ಮಗನ ಕೊಡ್ಲಿನ.
ಈ ಮಗಗ ಛತ್ರಿ ಮಳ್ಯಾಗ ಹಿಡಿಬೇಕು ಬಿಸಿಲಾಗ ಹಿಡಿಬೇಕು ಅನ್ನೋದ ಗೊತ್ತಾಗೋಲ್ದ. ಒಮ್ಮೆ ತೆಗೆದು ನೋಡಿದ್ರೆ ಗೊತ್ತಾಕತಿ ಕರೆ ನನಗ ಅಂಜಿಕೆ ಬರತತಿ ಇವ್ನು ನೋಡಿದ್ರ.
ಏಕೆ ಪಾರ್ಟಿ ಸೇವನ್ ಅಂದೈತಿ ಮಗನ ಛತ್ರಿಕಿದ.
47 ಅಲ್ಲ ಮಗನ, 2025 ಹತ್ತಿದ. ಏ ಕ್ಯಾಡಿ ಓದುತ್ತುನಾ ಅನ್ನಬ್ಯಾಡು ಅಮ್ಮ.
ಮಾವ ಅಂದ್ರ ತಲೆ ಏರಲಿ ನನ್ನ ಕಾಮ. ಲೇ ನಾನಂದ್ರ ಏನಂತ ತಿಳಿದಿಲ್ಲ. ಈ ಊರಾಗ ನಿನ್ನ ಅವನು ಸಾರವಾಡದಾಗ ಸಾಲ ಬಜರ್ನ್ಯಾಂಗ ಆ ಬೆನ್ನತ್ತೋ ಮಗನ. ಮತ್ತೆ ಕೆಳಗೆ ಸರ್ಕಲ್ಗೆ ಬರ್ಬೇಕು ಈ ಕಡೆ ಇಸ್ರಾಮತ ಗುಡಿ ಅಂತಕ್ಕ. ಔ ಔ ಮಾಡ್ತಾವ. ಅಂಥದ್ರಾಗ ನಾನಂದ್ರೆ ಹೇಳ್ತಿದೀವಿ ಮಗನ.
ಲೇ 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 ಲೇ, ನೀ ಏನ್ರ ನಮ್ಮಪ್ಪನ ತಡವಿದಿ ಅಂದ್ರ ನಮ್ಮಪ್ಪನ ಕೊಡಿ ತೋಂದ ನಿನ್ನ ಬಾಯಾಗ ಇಡತಾನ ಮಗನ. ಮತ್ ನೋಡು.
ಏವ ಸರಿಯಾಗಿ ತಿಳಿಸಿ ಹೇಳ ಈ ಮಗಗ. ತಿಮ್ಮತ್ನಕ್ಕೆ ಬೆಸ್ಸಾಲೆ ಬಂದ್ರಕ್ಕೆ ಬಚ್ಚೆ ನನ್ನ ಡಿಗ್ರಿ ಹೇಳ.
ಕೀಬೆ ಸ್ಮಾಕ.
ಚಂದ್ರ, ನಮ್ಮಪ್ಪ ಅಂದ್ರೆ ಏನ್ ತಿಳ್ಕೊಂಡಿ? ಹೇಳಿಲ್ಲ ನಮ್ಮಪ್ಪನ ವರ್ಚಸ್.
ಬರ್ಕೋರ್ಲಿ ಎದ್ಯಾಗ ಮೂಡುವಂಗ.
ಬರ್ಕೋ. ಅಲ್ಲ, ಉಪ್ಪಿನ ಬೆಟ್ಟಿಗೆರ್ಯಾಗ ವಕೀಲಾಗಿ ಉಪವಾಸ ಬಿದ್ದು ಬೇಲೂರಾಗ ಬಂದ ನಿದ್ದೆ ಮಾಡಿ ಬದಾಮಿಯಾಗ ಬಂದು ಒಂದು ಹುಡುಗಿ ಲಗ್ನ ಆಗಿ, ಅದು ಯಾರಂತ ಮಾರಿ ಕಡ್ಲಿ ಮಾರ ಹುಡುಗಿನ ಲಗ್ನ ಆಗ್ಯಾನ ಆಗಿ ಇಂಥ ಪಿಗರ್ ಇಳಿಸ್ಯಾನ.
ಹಾ ಹಾ
ಇಳಿಸಿ ಈಗ ನಮ್ಮ ಗೌಡ್ರ ಮನ್ಯಾಗ ಕಾರ್ಕೊಳಕ್ ಕೆಲಸ ಮಾಡಕತ್ತಾನ.
ಗೊತ್ತಾಯ್ತು ಗೊತ್ತಾಯ್ತು ಅಳ್ಳೇ ನನಗ. ನಿಮ್ಮ ಅಪ್ಪ ಏನ್ ಕಲ್ಸ್ಯಾನ ನಿನಗ ಸಾಲಿ
ಅದ ನಮ್ಮ ಅಪ್ಪನ ಕೇಳಿ ಹೇಳತ್ತಾನ.
ಗೊತ್ತಾಕತ್ ನಾ ನೋಡಿದ್ರ.
ಏ ಏನು ಗೊತ್ತಾಕೈತು ಕಿಸಬಾಯಿ, ಬರ್ಕೊಳ್ಳಿ ಎದ್ಯಾಗ ಮೂಡುವಂಗ. ನಿನ್ನ ಅವನ ಅಂಗನವಾಡಿಗೆ ಕಳಿಸ್ಬೇಕಂತ ಹೇಳಿ ಅವನವನ ಮೂರನೇ ಕಲಿನ ಹೇಳಿ ಅತ್ತಿ ಮನೆಗೆ ಹೋಗಿ ಕತ್ತಿ ಕಾಲು ಬಂದ ಅವನವನ. ಆ ಸಂಗ್ಯಾ ಕೂಡ ಕೂಡಿ ಆರನೇ ಕಲಿನ ಅಂತ ಹೇಳಿ ಮತ್ತು ಒಂದು ದಿನ ಈಕಿನ ದೊಡ್ಡ ಸರ್ವೇ ಬಯಲು ಮಾಡ್ಬೇಕಂತ ಮಾಡೀನಿ. ಎಲ್ಲ ಬಿಟ್ಟು ಅವನು ಆ ತಿಳುಗುಡು ಸುಬ್ಬ್ಯಾದಲ್ಲ ಬಸ್ ಸ್ಟ್ಯಾಂಡ್ ಮ್ಯಾಗ ಅವನವನ ಕೂತಿರ್ತಾನೆ ಕಟ್ಟಿ ಮ್ಯಾಗ ಹರಗಳನ್ನ ಏನು ದಗದಿಲ್ಲ ಬಗ್ಸಿಲ್ಲ, ಏನು ಒಂದು ಲುಂಗಿ ಸುತ್ಕೋತಾನ, ಮ್ಯಾಗ ಒಂದು ಟೀ ಶರ್ಟ ಕಲಾಸ್ 1 2 3 ಅಂತ. ಮತ್ತೇನು ಗೊತ್ತಾ ಏನಂತಿದ್ದೀನಿ, ಅವನವನ ಹೋಗಿ ಕಿಸಿಂದ ಆ ಕುತ್ತಿ ಇದು
ಎದ್ರಾಗ ಎದ್ರಾಗ ಎದ್ರಾಗ
ಆ ಪುಂಡಿಕಿ ಕೂಡ ಕೂಡಿ ಕಿಸಿಂದ ಕೊಳ್ಳ ಕರ್ಮನೇ ಇಲ್ಲ ಬರಗಾಲೇ ಬಂದಾಳ. ಅವನವನ MA degree MA ಕಾಯಕ್.
ಪೀಸ
ಯಪ್ಪ, ಏನ್ ಹೇಳಾಕತ್ತಿ ನೀನು?
ಬಿಡು ಒಲೆ, ಏ ಬಿಡು ಒಲೆ.
ಏ ನಿನ್ನ ಅವನ ನಿನಗೆ ತ್ರಾಸಾದ್ರೆ ಈ ಕ್ರಾಸ್ ಬಿಟ್ಟ ಮೊದಲು ಮನೆಗೆ ನಡೆಯುವ.
ಓ
ಪ್ರಿಸ ಪ್ರಿಸ ಕಣ್ಣು ಮುಚ್ಚಿ ನನ್ನ ಪ್ರೀಸ.
ಪ್ರೀತಿ ಪ್ರೀಸೆ
ಅಯ್ಯಯ್ಯೋ,
ಕಣ್ಣು ಮುಚ್ಚಿ ನನ್ನ ಪ್ರೀಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀಸೆ, ಮಾತಾಟ ಪ್ರೀಸೆ, ಮುತ್ತಾಟ ಪ್ರೀಸೆ, ಪ್ರೀತಿ ಅಳುವಂತ ಪ್ರೀತಿ, ಓ ಕಿರಣ, ಓ ಕಿರಣ, ನೀ ನನ್ನ ಪ್ರೀತಿ ಕಿರಣ, ಕಿರಣ, ಕಿರಣ.
ಯಪ್ಪ ಹೋಗೋಣ, ನಾ ಇನ್ ಬರ್ಲೆ? ಟಾಟಾ, ಬಾಯ್ ಬಾಯ್.
ಇವನು ಹೊರಗೆ ಛತ್ರಿ ತಂದ ಮಗ ಮಾಡಿ ಹೋದಪ್ಪ ನನ್ನ ಬಾಯಿ ಗಪ್ಪು. ಮಗ ಮುಂದೆ ಸಿಗಲಿ ಒಂದು ಮಾಡ್ತೀನಿ ಒಂದು ಬಾಯಿ ಗಪ್ಪು.
ಬೆಂಕಿಯ ಪಾತ್ರಕ್ಕೆ ರಾಯ್.